ಹರಿ ಓಂ ತತ್ಸತ್. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾ ಮಹಾತ್ರಿಪುರಸುಂದರೀಂ. ತರಳಬಾಳು ಹುಣ್ಣಿಮೆಯ 76ನೇ ಹುಣ್ಣಿಮೆಯ ಮಹೋತ್ಸವದ 5ನೇ ದಿನದ ಪವಿತ್ರ ಕಾರ್ಯಕ್ರಮದಲ್ಲಿ ತರಳಬಾಳು ಮಹಾಸಂಸ್ಥಾನದ ಗುರುಪರಂಪರೆಯನ್ನು ಸ್ಮರಿಸಿ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಪರಮಪೂಜ್ಯ ಜಗದ್ಗುರು ಮಹಾಸ್ವಾಮೀಜಿಯವರ ಕಾಲದಿಂದಲೂ ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದೊಂದಿಗೆ ದಿವ್ಯ ಭಾವದ ಅನುಬಂಧವನ್ನು ನಮ್ಮ ಪೂಜ್ಯ ಗುರುಗಳ ಜೊತೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಭಾವನೆಯನ್ನು ಹೊಂದಿ ಪೂಜ್ಯ ಗುರುಗಳ ನಂತರದಲ್ಲಿಯೂ ಕೂಡ ಅದೇ ರೀತಿಯ ಪ್ರೀತಿ, ವಾತ್ಸಲ್ಯ ಮತ್ತು ಮಾರ್ಗದರ್ಶನವನ್ನು ಮಾಡ್ತಾ ಪೂಜ್ಯ ಗುರುಗಳ ಸ್ಥಾನದಲ್ಲಿ ನಿಂತು ಹರಸ್ತಾ ಇರ್ತಕ್ಕಂಥ ತರಳಬಾಳು ಬೃಹನ್ ಮಠದ ಪರಂಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಶ್ರೀ ಸನ್ನಿಧಿಯಲ್ಲಿ ನಮಿಸಿ ಇಂದಿನ ಈ ಪವಿತ್ರ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ದಿವ್ಯ ಆಶೀರ್ವಚನದ ನುಡಿಗಳನ್ನು ಹೇಳಿದ ನಾಡು ಕಂಡ ಒಂದು ಚಿಂತನೆಯ ಭಕ್ತಿಯ ಜ್ಞಾನದ ಮಠ ತುಮಕೂರಿನ ತಪೋವನದ ಹಿರೇಮಠ, ಅದರ ಪೂಜ್ಯರಾದಂಥ ಪರಂ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಶ್ರೀ ಸನ್ನಿಧಿ ಅವರ ಮಾತುಗಳನ್ನು ತಾವೆಲ್ಲರೂ ಕೂಡ ಕೇಳಿದಿರಿ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರೇ, ಇಂದಿನ ಈ ಕಾರ್ಯಕ್ರಮಕ್ಕೆ ಬಂದು ಭಕ್ತಿಯಿಂದ, ಶಿಸ್ತಿನಿಂದ, ಪ್ರೀತಿಯಿಂದ ಆಸೀನರಾಗಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ಸಮಯ ರಾತ್ರಿ 11:30. ನಾಡಿನ ಇತಿಹಾಸದಲ್ಲಿ ಎಲ್ಲಿಯಾದರೂ 5 ದಿನಗಳ ಕಾರ್ಯಕ್ರಮಗಳ ನಂತರದಲ್ಲಿಯೂ ಕೂಡ ರಾತ್ರಿ 11:30 ಸುಮಾರಿನಲ್ಲಿ ಅಷ್ಟೇ ಶಿಸ್ತು ಮತ್ತು ಭಕ್ತಿಯಿಂದ ಕುಳಿತು ನೋಡ್ತಾ ಇರ್ತಕ್ಕಂಥ, ಕೇಳ್ತಾ ಇರ್ತಕ್ಕಂಥ ಧ್ಯಾನಸ್ಥ ಸ್ಥಿತಿಯಲ್ಲಿ ಇರುವ ಒಂದು ಕಾರ್ಯಕ್ರಮ ನಮ್ಮ ತರಳಬಾಳು ಹುಣ್ಣಿಮೆಯ ಕಾರ್ಯಕ್ರಮ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರದು. ಇದೇನು ವಿಶೇಷವೂ ಅಲ್ಲ. ಈ ಒಂದು ಕಾರ್ಯಕ್ರಮವನ್ನು ಪೂಜ್ಯ ಸ್ವಾಮೀಜಿಯವರು ಯಾವ ರೀತಿಯಲ್ಲಿ ಕಾನ್ಫಿಗರ್ ಮಾಡಿದರೆ, ಒಂದು ಕಂಪ್ಯೂಟರ್ನಲ್ಲಿ ಪೂಜ್ಯ ಸ್ವಾಮೀಜಿಯವರು ಹೇಳಿ ಕೇಳಿ ಕಂಪ್ಯೂಟರ್ ಸ್ವಾಮಿಗಳು. ಇವತ್ತಿಗೆ ಬಹಳಷ್ಟು ಜನ ಕಂಪ್ಯೂಟರ್ ತಜ್ಞರು ನಿಮಗೆ ಸಿಗ್ತಾರೆ, ಮನೆ ಮನೆಗೂ ಕೂಡ ಕಂಪ್ಯೂಟರ್ ತಜ್ಞರಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಗಣಕಯಂತ್ರ ಅಂದ್ರೇನು, ಕಂಪ್ಯೂಟರ್ ಅಂದ್ರೇನು ಅಂತ ತಿಳಿಯುವ ತಜ್ಞರು ಬರುವ ಮುಂಚೆಯೇ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಗಣಕಯಂತ್ರ ಯುಗದಲ್ಲಿ ಬಹುದೊಡ್ಡ ಸಾಧನೆಯನ್ನೇ ಮಾಡಿದಂತಹವರು. ಅಂತಹ ಪೂಜ್ಯ ಮಹಾಸ್ವಾಮೀಜಿಯವರು ಪ್ರೋಗ್ರಾಮಿಂಗ್ ಬರೀತಕ್ಕಂಥ, ಕೋಡಿಂಗ್ ಬರೀತಕ್ಕಂಥ ಶಕ್ತಿ ನಮ್ಮ ನಾಡಿನಲ್ಲಿ ಯಾರಾದರೂ ಒಬ್ಬ ಸ್ವಾಮಿಗಳಿಗಿದೆ ಅಂದರೆ ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರು ಅಂದರೆ ಅತಿಶಯೋಕ್ತಿ ಖಂಡಿತ ಆಗಲಾರದು. ಅಂತಹ ಮಹಾಪೂಜ್ಯರು ಕಾರ್ಯಕ್ರಮವನ್ನು ಕೂಡ ಪ್ರೋಗ್ರಾಮಿಂಗ್ ರೀತಿಯಲ್ಲಿಯೇ ಒಂದು ಕೋಡಿಂಗ್ ಲ್ಯಾಂಗ್ವೇಜ್ ಬರೆದು ಬಿಟ್ಟರೆ ಯಾವ ರೀತಿಯಲ್ಲಿ ಆ ಪ್ರೋಗ್ರಾಮಿಂಗ್ ಕೋಡಿಂಗ್ ಸೊಲ್ಯೂಷನನ್ನು ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೊಡ್ತಾ ಹೋಗುತ್ತೋ ಅಂತಹದೊಂದು ರೀತಿಯಲ್ಲಿ ವ್ಯವಸ್ಥೆಯನ್ನು ಸೃಷ್ಟಿಸಿಕೊಟ್ಟಿದ್ದಾರೆ. ಪೂಜ್ಯರ ಸನ್ನಿಧಿಯಲ್ಲಿ ಮಾತನಾಡ್ತಕ್ಕಂತಹದ್ದು, ನಮ್ಮ ಗುರುಗಳ ಸನ್ನಿಧಿಯಲ್ಲಿ ಮಾತನಾಡ್ತಕ್ಕಂಥದ್ದು ಎರಡೂ ಕಷ್ಟದ ಕೆಲಸ ಅಂತ ನಾನು ಬಹಳ ಬಾರಿ ಹೇಳಿದ್ದೇನೆ. ಆದ್ರೂ ಕೂಡ ಸಭೆಯ ಔಚಿತ್ಯವನ್ನು ಗೌರವಿಸಿ ಕುವೆಂಪು ಅವರ ಒಂದು ಮಾತು, ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೇ ನೆಚ್ಚಿಹೆ ನಾನು, ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರ ಧ್ರುವತಾರೆಯು ನೀನು ಅಂತ ಗುರುಗಳಿಗೆ ಹೇಳಿದ ಮಾತು ಕುವೆಂಪು ಅವರು. ನಮ್ಮ ಬದುಕು ಹಾಗೆ ಆಗಿದೆ. ಯಾವ್ಯಾವುದೋ ವ್ಯವಸ್ಥೆಯಿಂದ ಹಿಂದು ಪ್ರಜ್ಞೆ ಈ ಸ್ತರಕ್ಕೆ ಬಂದು ತಲುಪಿದ್ದೇವೆ. ನಮಗೆ ಜನ್ಮ ಕೊಟ್ಟಂತ ಮನೆ ತಂದೆ ತಾಯಿಗಳು ಅನ್ನದ ದೇಹವನ್ನು ಕೊಟ್ಟಂತ ಅನ್ನಮಯ ಕೋಶವನ್ನು ಅನ್ನವನ್ನು ಕೊಟ್ಟು ಬೆಳೆಸಬಹುದಷ್ಟೇ ಹೊರತು ಅದಕ್ಕಿಂತ ಮುಂದೆ ನಮ್ಮನ್ನು ಖಂಡಿತ ಸಾಗಿಸ್ಲಿಕ್ಕೆ ಅವರಿಗೆ ಕಷ್ಟ ಆಗುತ್ತೆ, ಅವರಲ್ಲಿ ಇತಿಮಿತಿ ಇದೆ. ಇಂತಹ ಒಂದು ಅನ್ನಮಯವಾಗಿರ್ತಕ್ಕಂಥ ದೇಹವನ್ನ ಜ್ಞಾನಮಯವನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಗುರುಮೂರ್ತಿಗೆ ಮಾತ್ರ, ಗುರುವಿಗೆ ಮಾತ್ರ.
ತಂದೆ ತಾಯಿಗಳು ಕೆಲಸ ಮಾಡೋದಿಲ್ಲ ಅಂತಲ್ಲ, ಹೆಚ್ಚು ಅಂದರೆ ಮನೆಯಲ್ಲಿರ್ತಕ್ಕಂಥ ಒಂದು 3-4 ಮಂದಿಗೆ ಮಾಡಬಹುದು. ಆದರೆ ಸಮಾಜದ ಎಲ್ಲ ಭಕ್ತರನ್ನ ತಮ್ಮ ಮನೆಯ ಮಕ್ಕಳಾಗಿ, ಮಠದ ಮಕ್ಕಳನ್ನಾಗಿ ಗುರುತಿಸಿ ಕೇವಲ ಅನ್ನ ತಿಂದು ಬೆಳೆಸಿದ ಶರೀರದಿಂದ ಅವರಿಗೆ ಜ್ಞಾನ ಸಿಗೋದಿಲ್ಲ. ಅವರಿಲ್ಲಿಂದ ಮುಂದೆ ಇನ್ನೂ ಎತ್ತರದ ಸ್ಥಾನಕ್ಕೆ ಹೋಗಬೇಕು ಅಂದ್ರೆ ಅವರೊಳಗಡೆ ಪ್ರಜ್ಞೆ ಬೇಕು ಅನ್ನೋ ಕಾರಣಕ್ಕೆ ಎಲ್ಲರನ್ನು ಕೂಡ ಕರೆದು ಸಾಮಾಜಿಕ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ ಎಲ್ಲವನ್ನು ಕೂಡ ಕೊಟ್ಟು ಕಳಿಸುವ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಹೆತ್ತ ತಂದೆ ತಾಯಿಗಳಿಗಿಂತಲೂ ಕೂಡ ಹೆಚ್ಚಿನ ಸ್ಥಾನ ಎಲ್ಲಿಯಾದರೂ ಕೂಡ ಜಗತ್ತಿನಲ್ಲಿದ್ದರೆ ಅದು ಗುರುವಿನ ಸ್ಥಾನ ಮಾತ್ರ ಅಂತಕ್ಕಂಥದ್ದು. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರುವ, ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ ಸರ್ವಜ್ಞ. ಅಂಥ ಮಹಾಪೂಜ್ಯರು ತಮ್ಮ ಪರಂಪರೆ ಹುಟ್ಟು ಹಾಕಿದ ತರಳಬಾಳು ಹುಣ್ಣಿಮೆಯ ಮಹೋತ್ಸವವನ್ನು ಭಕ್ತ ಜನರ ಉದ್ಧಾರಕ್ಕೋಸ್ಕರ ಹಾಗೆಯೇ ಮುಂದುವರಿಸಿಕೊಂಡು, ಕೇವಲ ಆಧ್ಯಾತ್ಮಿಕವಾಗಿದ್ದರೆ ಅಷ್ಟೇ ಸಾಲದು, ಆಧ್ಯಾತ್ಮಿಕತೆ ಕಡೆಗೆ ಮನಸ್ಸು ವಾಲಬೇಕು ಅಂತಂದ್ರೆ ಪ್ರಾಪಂಚಿಕತೆಯ ಅರಿವನ್ನು ಮತ್ತು ಅದರ ಇತಿಮಿತಿಯನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡದ್ದೇ ಆದರೆ ನಂತರ ಸಹಜವಾಗಿಯೇ ಮನ ಆಧ್ಯಾತ್ಮಿಕತೆ ಕಡೆಗೆ ಹೋಗುತ್ತೆ ಅಂತ ಹೇಳಿ ಎಲ್ಲ ತೆರನಾಗಿರ್ತಕ್ಕಂಥ ಜ್ಞಾನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಇಂದು ಪ್ರಾಣಿಗಳಿಗೂ ನಮಗೂ ವ್ಯತ್ಯಾಸ ಬಹಳಷ್ಟು ಇದೆ ಅಂತ ನಮ್ಮ ಪೂಜ್ಯ ಬಾಲ್ ಗಂಗಾಧರ ಮಹಾಸ್ವಾಮಿಗಳು ಹೇಳ್ತಿದ್ರು. ಪ್ರಾಣಿಗಳನ್ನು ನಾವು ಹಳಿಯೋ ಆಗಿಲ್ಲ, ಹಾಗಂತ ಹೊಗಳೋಗೂ ಇಲ್ಲ. ಯಾಕೆ? ಅವುಗಳಲ್ಲಿ ಇರ್ತಕ್ಕಂಥ ಫ್ಯಾಕಲ್ಟಿಗಳು, ಇನ್ನರ್ ಫ್ಯಾಕಲ್ಟಿಗಳಂತ ಏನು ಹೇಳ್ತೇವಲ್ಲ, ಇತಿಮಿತಿ ಇದೆ. ಅಲ್ಲಿಂದ ನಾವು ಹೆಚ್ಚಿನ ಅಪೇಕ್ಷೆಯನ್ನು ಮಾಡೋ ಹಾಗೆ ಇಲ್ಲ. ಆದರೆ ಮನುಷ್ಯನಲ್ಲಿ ಎಲ್ಲ ತೆರನಾಗಿರ್ತಕ್ಕಂಥ ಇನ್ನರ್ ಫ್ಯಾಕಲ್ಟಿಗಳು ಇವಾಲ್ವ್ ಆಗಿದ್ದಾವೆ. ಪ್ರಾಣಿಗಳು ತಪ್ಪು ಮಾಡಿದ್ರು ಅಂತ ಯಾರೂ ಕೂಡ ಕೇಸ್ ಹಾಕಿದ್ದು ನಾವು ನೋಡಲಿಲ್ಲ. ಆದರೆ ಮನುಷ್ಯ ನಿಯಮವನ್ನು ಮೀರಿ ಒಂದು ಸ್ವಲ್ಪ ಏನಾದರೂ ವ್ಯತ್ಯಾಸ ಮಾಡಿದ್ದೆ ಆದರೆ ಅವನಿಗೆ ಶಿಕ್ಷೆಗಳು ಬರ್ತವೆ. ಒಂದು ವೇಳೆ ಅವನು ಮನಸ್ಸನ್ನು ಮಾಡಿದ್ದೆ ಆದರೆ ಬೆಳಕನ್ನು ಕೂಡ ಕೊಡ್ಬೋದು, ಹಿರೋಶಿಮಾ ನಾಗಸಾಕಿಯನ್ನು ಕೂಡ ಮಾಡಬಹುದು. ಒಬ್ಬ ವ್ಯಕ್ತಿ ಸೂತ್ರ ಕಂಡುಹಿಡಿತಾನೆ, ಆ ಕಂಡುಹಿಡಿದ ಸೂತ್ರವನ್ನು ಉಪಯೋಗಿಸುವ ಶಕ್ತಿ ಮತ್ತು ಪ್ರಜ್ಞೆ ಇಲ್ಲ ಅಂತಂದ್ರೆ ಅವ ಏನು ಮಾಡ್ತಾನೆ? ಅದೇ ಸೂತ್ರವನ್ನು ಉಪಯೋಗಿಸಿ ಆಟಮ್ ಬಾಂಬನ್ನು ಮಾಡಿ ದುಷ್ಕೃತ್ಯವನ್ನು ಕೂಡ ಮಾಡಬಹುದು. ಯಾವ ರೀತಿ ಮನಸ್ಸನ್ನು ಉಪಯೋಗಿಸಬೇಕು ಅಂತ ಹೇಳ್ತಕ್ಕಂಥ ಕಲೆಯನ್ನು ಕೂಡ ಗುರುಮೂರ್ತಿಯೇ ಹೇಳಿಕೊಡ್ಬೇಕು. ಅದಕ್ಕೋಸ್ಕರ ಒಡೆದು ಹೋಗಿರ್ತಕ್ಕಂಥ ಮನಸ್ಸುಗಳನ್ನು ಕೂಡಿಸುವ ಕೆಲಸವನ್ನ ಇಂತಹ ಉತ್ಸವಗಳು, ಇಂತಹ ಹುಣ್ಣಿಮೆ ಕಾರ್ಯಕ್ರಮಗಳು ಮಾಡಬೇಕಾಗತ್ತೆ. ಅಂತಹದನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾಡಿನ ಸರ್ವ ಜನರ ಪರವಾಗಿ ಪೂಜ್ಯರಿಗೆ ಈ ಕಾರ್ಯಕ್ರಮಕ್ಕಾಗಿ ಧನ್ಯವಾದಗಳನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪೂಜ್ಯರ ಸನ್ನಿಧಿ ಅದೊಂದು ದಿವ್ಯ ಸನ್ನಿಧಿ, ಗುರುವಿನ ಸನ್ನಿಧಿ ಮಹತ್ತರವಾಗಿರ್ತಕ್ಕಂಥ ಒಂದು ಸನ್ನಿಧಿ. ಪೂಜ್ಯರು ಎಂತಹ ಒಂದು ಸಂಸ್ಕಾರವನ್ನು ನಾಡಿನ ಜನಗಳಿಗೆ ಮತ್ತು ಅವರ ಭಕ್ತರುಗಳಿಗೆ ಆ ಭಾಗದಲ್ಲಿ ಹೇಳಿಕೊಟ್ಟಿದ್ದಾರೆ ಅಂತಂದ್ರೆ, ಚುಂಚನಗಿರಿಯಲ್ಲಿ ಇದ್ದಾಗ ಸಾಕಷ್ಟು ಜನ ಭಕ್ತರು ಬರ್ತಾರೆ.
ಬಂದು ಕೆಲವೊಂದು ಸಂದರ್ಭದಲ್ಲಿ ಅವರು ಕಾಣಿಕೆಯನ್ನು ಹಾಕುವ ಸಂದರ್ಭದಲ್ಲಿ ಅವರು ಹೇಳ್ದಲೆ ಹೋದ್ರೂ ಕೂಡ ನಾವು ಕೇಳ್ತೇವೆ, ಸಿರಿಗೆರೆ ಮಠದ ಶಿಷ್ಯರುಗಳ ಅಂತಂದ್ರೆ ನಿಮ್ಗೆ ಹೆಂಗ್ರಿ ಗೊತ್ತಾಯ್ತ್ರಿ ಬುದ್ಧಿ ಅಂತ ಹೇಳ್ತಾರೆ. ಬೇರೆಯವ್ರ ಕಾಣಿಕೆ ಕೊಡೋದಿಲ್ಲ ಅಂತಲ್ಲ, ಆದರೆ ಕಾಣಿಕೆ ಕೊಡುವ ರೀತಿಯಲ್ಲಿ ಕೂಡ ಒಂದು ಶಿಸ್ತು, ಒಂದು ಸಂಸ್ಕಾರ, ಅಂತಹದೊಂದು ಸಂಸ್ಕಾರವನ್ನು ಒಂದು ಪರಂಪರೆಗೆ ಪೂಜ್ಯ ಗುರುಗಳು ಕೊಟ್ಟಿದ್ದಾರೆ ಅಂತಂದ್ರೆ ನಾವೆಷ್ಟು ಗುರು ಪರಂಪರೆಗೆ ಋಣಿಗಳಾಗಿರ್ಬೇಕು. ಅಂತಹ ಮಹಾಪೂಜ್ಯರ ಸನ್ನಿಧಿಯಲ್ಲಿ ಇವತ್ತು ತರಳುಬಾಳು ಹುಣ್ಣಿಮೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಆದದ್ದಕ್ಕೆ ತುಂಬ ಸಂತೋಷ. ಸದಾ ಮಾತೃಹೃದಯದ ಪ್ರೀತಿ, ಯಾರಾದ್ರೂ ಕೂಡ ಬ್ರದರ್ಸು ಇದ್ದ ಹಾಗೆ ಅಂತ ನಮ್ಮ ಪೂಜ್ಯ ಗುರುಗಳ ಬಗೆಗೆ ಪೂಜ್ಯ ಗುರುಗಳಿಗೆ ಹೇಳಿದ್ರೆ ಅವರು ಹೇಳ್ತಿದ್ರು, ನೋಡಿ ಚುಂಚನಗಿರಿ ಮಠಕ್ಕೂ ಸಿರಿಗೆರೆ ಮಠಕ್ಕೂ ಇದು ಸಹೋದರರ ಸಂಬಂಧ ಅಲ್ಲ. ಯಾಕೆ ಅಂತ ಅವ್ರು ಹೇಳ್ತಾ ಇದ್ರು ಸ್ವಾಮಿಗಳು, ಸಹೋದರರು ಕಿತ್ತಾಡ್ಕೊಂಡು ಬಿಡ್ತಾರೆ, ಇದು ಮಕ್ಕಳು ಬ್ರದರ್ಸು ಕಿತ್ತಾಡ್ಕೊಳ್ತಾರೆ, ಒಂದು ಹಂತದವರೆಗೂ ಕೂಡ ಬೆಳೀತಾರೆ, ಆಮೇಲೆ ಕಿತ್ತಾಡ್ಕೊಳ್ತಾರೆ. ಇದು ತಾಯಿ ಮಗಳ ಸಂಬಂಧ ಇದ್ದಾಗೆ ಚುಂಚನಗಿರಿ ಮತ್ತು ಸಿರಿಗೆರೆ ಮಠದ ಸಂಬಂಧ ಅಂತ. ಆದರೆ ಪೂಜ್ಯ ಗುರುಗಳ ನಂತರದಲ್ಲಿ ಕೂಡ ಪೂಜ್ಯ ಗುರುಗಳ ವ್ಯವಸ್ಥೆಯನ್ನ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಅಭಿಮಾನದಿಂದ ಮಾರ್ಗದರ್ಶನವನ್ನು ಕೂಡ ಮಾಡ್ತಾ ನಡೆಸ್ತಾ ಇರ್ತಕ್ಕಂಥದ್ದು ಇಷ್ಟು ಹೊತ್ತಿನಲ್ಲಿ ಕೂಡ ನಿಮ್ಮೆಲ್ಲರ ಮಧ್ಯದಲ್ಲಿ ಇದ್ದು ಕಾರ್ಯಕ್ರಮವನ್ನು ನೋಡಲಿಕ್ಕೆ ಒಂದು ಸಂಸ್ಕಾರವನ್ನು ಕೊಟ್ಟಂಥ ವ್ಯವಸ್ಥೆ ಅಂತ ನಾನು ಭಾವಿಸ್ತೇನೆ. ಇವತ್ತು ನೋಡಿ, ನಮ್ಮ ದೇಶ ಇವತ್ತು ಕೂಡ ಉಸಿರಾಡ್ತಾ ಇರ್ತಕ್ಕಂಥದ್ದು ಹಳ್ಳಿಗಳಲ್ಲಿ, ರೈತರ ಮನೆಗಳಲ್ಲಿ ಅಂತ. ಅಂತಹ ರೈತರ ಬದುಕು ಚಂದ ಆಗದಲೇ ಹೋದದ್ದೇ ಆದರೆ ದೇಶ ಉದ್ಧಾರ ಆಗೋದಿಲ್ಲ ಅಂತ. ಅಂತಹ ಒಂದು ವಿಚಾರವನ್ನು ಇವತ್ತು ಇಟ್ಟು ತಜ್ಞರನ್ನ ಕರೆಸಿ ಇಲ್ಲಿರ್ತಕ್ಕಂಥ ಹೆಚ್ಚಿನ ಮಂದಿ ರೈತರೇ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ನಿಮಗಳಿಗೆ ಜ್ಞಾನವನ್ನು ಕೊಡಿಸ್ಬೇಕು, ಆನಂತರದಲ್ಲಿ ಆಧ್ಯಾತ್ಮಿಕತೆಗೆ ಬರಲಿ ಅನ್ನೋ ಕಾರಣಕ್ಕೆ ಪೂಜ್ಯರು ಮನಸ್ಸು ಮಾಡಿದ್ರಲ್ಲ, ಅದನ್ನು ಯಾರು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಇವತ್ತು ಒಂದು ಅಂಕಿಯ ಪ್ರಕಾರ, ಅಂಕಿಅಂಶದ ಪ್ರಕಾರ more than 50% of the work force ಎಲ್ಲಿದೆ? ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿದೆ. ನಮ್ಮ ICAR ತಜ್ಞರವರು ಹೇಳ್ತಾ ಇದ್ರು, ಇಂತಹ 50ರಿಂದ 60% ಜನಸಂಖ್ಯೆ ಯಾವ ಒಂದು ಕಸುಬಿನಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೋ ಅಂತಹ ಒಂದು ಕಸುಬಿನಿಂದ ತೊಡಗಿಸ್ಕೊಂಡಿರ್ತಕ್ಕಂತಹವರು ದೇಶದ ಆರ್ಥಿಕತೆಗೆ ಕಾಂಟ್ರಿಬ್ಯೂಷನ್ ಎಷ್ಟು ಅಂತಂದ್ರೆ 18%ಗಿನ್ನ ಹೆಚ್ಚಿನಿಲ್ಲ. ಏನು GDP ಅಂತ ಕರಿತೀವಲ್ಲ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ, ನಮ್ಮ ಸೈಜ್ ಆಫ್ ಎಕಾನಮಿಗೆ ನಮ್ಮ ಅಗ್ರಿಕಲ್ಚರ್ ಸೆಕ್ಟರಿನ ಕಾಂಟ್ರಿಬ್ಯೂಷನ್ ಜಸ್ಟ್ 18%. ಆದರೆ ಎಷ್ಟು ಪರ್ಸೆಂಟ್ ಜನಗಳಿದ್ದಾರೆ? 50%ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಸುಬಿಗೆ ತೊಡಗಿಸ್ಕೊಂಡಿದ್ದಾರೆ ಎಂದು 50-60% ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ರೈತರು ತೊಡಗಿಸ್ಕೊಂಡಿರ್ತಕ್ಕಂಥ ಉದ್ಯೋಗ, ಒಂದು ಉದ್ದಿಮೆ ಇದು 18% ಬದಲು 30-35% ತಲುಪುತ್ತೋ ಆಗ ಎಲ್ಲರೂ ಕೂಡ ರೈತರು ಕೆಲಸವನ್ನು ಮಾಡ್ತಾರೆ. ವ್ಯವಸಾಯ ಮನೆ ಮಂದಿಯೆಲ್ಲ ಸಾಯ ಅಂತ ಏನು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರಲ್ಲ, ಖಂಡಿತ ಅದು ಆಗೋದಿಲ್ಲ. ವ್ಯವಸಾಯ ಲಾಭದಾಯಕ ಆಗುತ್ತೆ, ಅದು ಸಹ್ಯ ಆಗುತ್ತೆ, ಅದೊಂದು ನಮ್ಮನ್ನು ನಡೆಸ್ತಕ್ಕಂಥ ಮುನ್ನಡೆಸ್ತಕ್ಕಂಥ ಶಕ್ತಿಯ ಒಂದು ಪ್ರೊಫೆಷನ್ ಆಗುತ್ತೆ ಎಂಬ ಒಂದು ಭಾವನೆ ಬರುತ್ತೆ. ಅದಾಗಬೇಕು ಅಂದರೆ ಏನೆಲ್ಲ ಆಗಬೇಕು ಅಂತಕ್ಕಂಥ ಸಾಕಷ್ಟು ವಿಚಾರಗಳನ್ನ ಇಲ್ಲಿ ನಾವು ನೋಡಿದ್ದೇವೆ. ನಮ್ಮ ದೇಶದಲ್ಲಿ ಒಂದು ಸ್ಟಾರ್ಟಪ್ ಕಲ್ಚರ್ ಅಂತ ನಾವು ಕಂಡಿದ್ದೇವೆ. ಬಹುಶಃ ನೀವೆಲ್ಲರೂ ಕೂಡ ಕೇಳಿದಿರಿ. ಅದು ಇತ್ತೀಚಿನ ವರ್ಷದಲ್ಲಿ ಬಹಳಷ್ಟು ಪಾಪ್ಯುಲರ್ ಕೂಡ ಆಗ್ತಾ ಇದೆ. 2016ನೇ ಇಸ್ವಿನಲ್ಲಿ ನಮ್ಮ ದೇಶ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳಿಬೇಕು ಅಂತಂದರೆ ಈ ಸ್ಟಾರ್ಟಪ್ ಕಲ್ಚರ್ಗಳು ಬೇಕು ಅನ್ನೋ ಕಾರಣಕ್ಕೆ ಟೈರ್ 1, ಟೈರ್ 2, ಟೈರ್ 3 ಸಿಟಿಯಲ್ಲಿ ಕೂಡ ಈ ಸ್ಟಾರ್ಟಪ್ಗಳು ಬರಬೇಕು. ಇನ್ಕ್ಯುಬೇಷನ್ ಸೆಂಟರ್ಸ್ ಅಂತ ಒಂದು ಶಬ್ದವನ್ನು ಉಪಯೋಗಿಸಿದ್ರಲ್ಲ, ನಮ್ಮ ಐಡಿಯಾಗಳನ್ನ ಇನ್ಕ್ಯುಬೇಟ್ ಮಾಡಿ ಅದನ್ನ ಇನೋವೇಷನ್ ಕಡೆಗೆ ತೊಡಗಿಸ್ಕೊಳ್ಬೇಕು ಅಂತ. 10 ವರ್ಷ ಆಯಿತು. 10 ವರ್ಷದಲ್ಲಿ ಸುಮಾರು 2 ಲಕ್ಷ ಸ್ಟಾರ್ಟಪ್ಗಳ ಉಗಮ ನಮ್ಮ ದೇಶದಲ್ಲಿ ಆಗಿದೆ. ಈ 2 ಲಕ್ಷ ಸ್ಟಾರ್ಟಪ್ಗಳಲ್ಲಿ ಈ ಸುಮಾರು ಕೇವಲ ಒಂದು 70-80 ಸ್ಟಾರ್ಟಪ್ಗಳು ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಅಂತ ಅಂದರೆ, ನಾವು ಇನ್ನೂ ಅಗ್ರಿಕಲ್ಚರ್ ಸೆಕ್ಟರ್ನ ಸ್ಟಾರ್ಟಪ್ಗಳನ್ನ ಹೆಚ್ಚು ಹೆಚ್ಚು ಮಾಡ್ದಲೇ ಹೋದದ್ದೇ ಆದರೆ ಇದು ಲಾಭದಾಯಕ ಆಗಲಿಕ್ಕೆ ಸಾಧ್ಯ ಇಲ್ಲ, ಅದು ಅಟ್ರಾಕ್ಟಿವ್ ಪ್ರೊಫೆಷನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇತ್ತೀಚೆಗೆ ನಮ್ಮ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಮತ್ತು ನಾಡಿನ ಇಂಜಿನಿಯರಿಂಗ್ ಕಾಲೇಜುಗಳು ಹ್ಯಾಕಥಾನ್ ಅಂತ ಮಾಡ್ತಾ ಇರ್ತಾರೆ. ಮುಂದೆ ಈ ಸ್ಟಾರ್ಟಪ್ಗಳು ಮತ್ತು ಅಂಟ್ರಪ್ರಿನರ್ಸ್ ಆಗಲಿಕ್ಕೆ ಹೊರಟಂಥ ಯುವಕರಿಗೆ ಯಾವ್ಯಾವ ಕ್ಷೇತ್ರಕ್ಕೆ ಹೋದದ್ದೇ ಆದರೆ ಅವರಿಗೆ ಒಂದು ಮಾನ್ಯತೆ ಸಿಗುತ್ತೆ ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಗಳಿಂದ ಹೋಗಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು, ಅವರು ಕಂಪ್ಯೂಟರ್ ಸೈನ್ಸ್ ಓದ್ತಿದ್ರು, ಎಲೆಕ್ಟ್ರಾನಿಕ್ಸ್ ಓದ್ತಿದ್ರು, ಬೇರೆ ವಿಚಾರ. ಅಂತಹ ಮಕ್ಕಳಲ್ಲಿ ಮೊನ್ನೆ ನಡೆದಂಥ ಒಂದು 300 ಕಾಲೇಜುಗಳು, 300 ಹ್ಯಾಕಥಾನ್ಗಳಲ್ಲಿ ಸುಮಾರು 100-150 ನಮ್ಮ ಹುಡುಗರುಗಳು ಅಗ್ರಿಕಲ್ಚರ್ ಸೆಕ್ಟರ್ಗೆ ಸಂಬಂಧಪಟ್ಟಂಥ ಸ್ಟಾರ್ಟಪ್ಗಳನ್ನು ಮಾಡಲಿಕ್ಕೆ ಅವರು ಮಾಡಿರ್ತಕ್ಕಂಥ ಪ್ರಾಯೋಗಿಕ ಆ ಎಕ್ಸ್ಪೆರಿಮೆಂಟ್ಸ್ಗಳನ್ನ ನೋಡಿದರೆ ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮ ವ್ಯವಸಾಯಕ್ಕೆ ಆಧುನಿಕವಾಗಿರ್ತಕ್ಕಂಥ ಸ್ಪರ್ಶ, ಉಳಿದ ಆ ಒಂದು ಕಲ್ಚರ್, ಸಂಸ್ಕೃತಿ ಅಂತಕ್ಕಂಥದ್ದನ್ನು ಜತನವಾಗಿ ಕಾಪಿಟ್ಕೊಳ್ಳೋದ್ರ ಜೊತೆ ಜೊತೆಯಲ್ಲಿ ಆಧುನಿಕತೆಯ ಸ್ಪರ್ಶವನ್ನು ನಾವು ಕೊಟ್ಟು ಅದನ್ನ ಅಕ್ಸೆಪ್ಟ್ ಮಾಡ್ದಲೇ ಹೋದದ್ದಾದರೆ ಎಲ್ಲೋ ಒಂದು ಕಡೆ ಅಬ್ಸಲ್ಯೂಟ್ ಆಗಿ ಹೋಗುತ್ತೆ. ಅದಕ್ಕೆ ಇದನ್ನು ನಾವು ಅಕ್ಸೆಪ್ಟ್ ಮಾಡಿಕೊಂಡು ಬದಲಾಗಿರ್ತಕ್ಕಂಥ ಕಾಲಘಟ್ಟಕ್ಕೆ ನಮ್ಮ ವ್ಯವಸಾಯವನ್ನು ಆಕರ್ಷಣೀಯವಾದ ರೀತಿಯಲ್ಲಿ ಬೆಳೆಸಲಿಕ್ಕೆ ಇದು ಒಂದು ಮಾಧ್ಯಮ ಆಗುತ್ತೆ. ಇವತ್ತಿನ ಈ ವಿಚಾರ ಸಂಕಿರಣ ಅಂತಹದೊಂದು ಕಾರ್ಯಕ್ಕೆ ನಾಂದಿ ಆಗಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಿ, ವಿಜ್ಞಾನಿ ಹೇಳಿದ ಒಂದು ಮಾತು, "Man has succeeded in splitting an atom." ಒಳ್ಳೆಯದೇನೆ, ಅಣುವನ್ನು ಭೇದಿಸಿದ್ರಿಂದ ಶಕ್ತಿಯನ್ನು ಸಿಕ್ತು. ಆದರೆ ತಪ್ಪಾದದ್ದು ಎಲ್ಲಿ ಅಂತ ಅವ ಹೇಳ್ತಾನೆ, "Man has succeeded in splitting an atom before acquiring the wisdom of uniting human hearts." ಆದರೆ ಇವತ್ತು ವಿಜ್ಞಾನದಿಂದ ಅಣುವನ್ನು ಭೇದಿಸಿ ಶಕ್ತಿಯನ್ನು ಸಿಗುತ್ತೆ ಭೌತಿಕವಾಗಿರ್ತಕ್ಕಂಥದ್ದು. ಆದರೆ ಇಂದು ಇಲ್ಲಿ ನಡೀತಾ ಇರ್ತಕ್ಕಂಥ ತರಳಬಾಳು ಹುಣ್ಣಿಮೆಯ ಈ ಜಾಗದಲ್ಲಿ, ಈ ದಿವ್ಯ ಸಾನ್ನಿಧ್ಯದಲ್ಲಿ ಮನುಷ್ಯ ಮನುಷ್ಯರ ಒಡೆದ ಮನಸ್ಸುಗಳನ್ನು ಒಂದುಗೂಡಿಸ್ತಕ್ಕಂಥ ಒಂದು ಕೆಲಸ. ನ್ಯೂಕ್ಲಿಯರ್ ಫ್ಯೂಷನ್ನು ಫ್ಯೂಷನ್ ಅಂತ ಎರಡು ಶಬ್ದ ಕೇಳಿದ್ರಿ. ಫ್ಯೂಷನ್ನಿಂದಲೂ ಕೂಡ ಒಂದು ರಿಯಾಕ್ಷನ್ ಬರ್ತದೆ, ಸ್ವಲ್ಪ ಸಂಖ್ಯೆಯ ಶಕ್ತಿಯು ಬರ್ತದೆ, ಆಟಮ್ ಬಾಂಬ್ ಕೂಡ ಆಗ್ತದೆ. ಫ್ಯೂಷನ್ ಅಂತಂದ್ರೆ ಕೂಡಿಸ್ತಕ್ಕಂತಹದ್ದು ಅಂತ, ಕೂಡಿಸ್ತಕ್ಕಂತಹದ್ದು. ಇಲ್ಲಿ ಒಡಿತಕ್ಕಂಥ ಕೆಲಸ ಅಲ್ಲ ಆಗ್ತಾ ಇರೋದು, ಇಲ್ಲಿ ಕೂಡಿಸುವ ಕೆಲಸ. ತನ್ನ ಒಳಗಡೆ ತಾನೇ ಒಡೆದಿರ್ತಕ್ಕಂಥ ತನ್ನ ವ್ಯಕ್ತಿತ್ವದ ಸ್ಪ್ಲಿಟ್ ಪರ್ಸನಾಲಿಟಿಯನ್ನು ಕೂಡಿಸುವ ಕೆಲಸ ಒಂದು, ಮತ್ತು ವ್ಯಕ್ತಿ ವ್ಯಕ್ತಿಯ ಮಧ್ಯದಲ್ಲಿ ಬೇರೆ ಬೇರೆ ಕಾರಣಗಳಿಗೋಸ್ಕರ ಒಡೆದಿರ್ತಕ್ಕಂಥ ಆ ಒಂದು ವ್ಯಕ್ತಿತ್ವವನ್ನು ಕೂಡ ಕೂಡಿಸ್ತಕ್ಕಂಥ ಕೆಲಸ ಇಲ್ಲಿ ನಮ್ಮ ತರಳಬಾಳು ಹುಣ್ಣಿಮೆಯ ಕೇಂದ್ರದಲ್ಲಿ ನಡೀತಾ ಇದೆ. ಇಂತಹ ಕಾರ್ಯಕ್ರಮಕ್ಕೆ ಬಂದಂಥ ತಾವೆಲ್ಲರೂ ಕೂಡ ಧನ್ಯರೇ. ನಿತ್ಯವೂ ಕೂಡ ಪ್ರಾಪಂಚಿಕ ಬದುಕನ್ನ ನಡೆಸೋದು ಇದ್ದೇ ಇದೆ. ಆದರೆ ಇಲ್ಲಿ ನಡೀತಾ ಇರ್ತಕ್ಕಂಥ ಇಂತಹ ಕಾರ್ಯಕ್ರಮಗಳಲ್ಲಿ ತಾವು ಭಾಗವಹಿಸಿದ್ದೆ ಆದರೆ ಯಾವ ನಾಗರಿಕತೆ ಹೆಸರಿನಲ್ಲಿ ಪೂರ್ಣ ಅರಳಿದ್ದೇವೆ ಅಂತ ಅಂದ್ಕೊಳ್ತೇವೋ, ಯಾರೋ ಹೇಳ್ತಾರೆ just civilization is just a small layer ಅಂತ. ಏನು ಅರ್ಥ ಅದು? ನಾವು ಬಹಳಷ್ಟು ನಾಗರಿಕರಾಗ್ಬಿಟ್ಟಿದ್ದೇವೆ ಅಂತ ಹೆಮ್ಮೆ ಕೊಚ್ಕೊಳ್ತೇವಲ್ಲ, ಮೇಲಿರ್ತಕ್ಕಂಥ ಒಂದು ತೆಳು ಪರದೆಯನ್ನು ಸರಿಸಿದ್ರೆ ಅದ್ರ ಕೆಳಗಡೆ ಕಾಣಿಸುತ್ತೆ ಕುತ್ಸಿತ ಭಾವನೆಗಳು, ಕೆಟ್ಟ ಭಾವನೆಗಳು, ಅಸೂಯೆ ಏನೆಲ್ಲ ಇದಾವೋ ಅವೆಲ್ಲ ಎದ್ದು ಎದ್ದು ಕೆಳಗಡೆ ಕಣ್ಣಿಗೆ ರಾಚ್ತಾ ಇರ್ತವೆ. ಮೇಲೆ ಇರ್ತಕ್ಕಂಥ ಒಂದು ಸ್ಮೂತ್ ಆಗಿರ್ತಕ್ಕಂಥ ಲೇಯರ್ನೇ ನಾವು ಅರಳಿದ್ದೇವೆ, ಪ್ರಜ್ಞಾವಂತರಾಗಿದ್ದೇವೆ ಅಂತಕ್ಕಂಥ ಹಮ್ಮನ್ನು ಬಿಟ್ಟು, ಅಜ್ಞಾನವನ್ನು ಬಿಟ್ಟು, ಒಳಗಡೆ ಇರ್ತಕ್ಕಂಥ ಎಲ್ಲವನ್ನು ಕೂಡ ಪೂರ್ಣವಾಗಿ ಅರಳಿಸ್ಕೊಳ್ತಕ್ಕಂಥ, ಒಳಗಡೆ ಇರ್ತಕ್ಕಂಥ ಕ್ಲೇಶಗಳನ್ನ ಅಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ಆದದ್ದಾದರೆ ಅಂದು ನಾವು ಪೂರ್ಣವಾಗಿರ್ತಕ್ಕಂಥ ಪ್ರಜ್ಞಾವಂತರಾಗ್ತೇವೆ. ಅಂತಹದೊಂದು ಕಾರ್ಯ ಆಗಲಿಕ್ಕೆ ಪೂಜ್ಯ ಸ್ವಾಮೀಜಿಯವರು 7 ದಿನಗಳ ಈ ಕಾರ್ಯಕ್ರಮವನ್ನು ಮಾಡಿ ನಿಮ್ಮೆಲ್ಲರನ್ನು ಕೂಡ ಕರೆಸಿ ಕೇವಲ ಜನಸಾಗರವನ್ನಲ್ಲ, ಇದು ಜ್ಞಾನದ ಆಗರವನ್ನಾಗಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಸದುಪಯೋಗ ಅಂತ ಎಲ್ಲರೂ ಕೂಡ ಮಾಡ್ಕೊಂಡಿರ್ತಕ್ಕಂಥ ತುಂಬ ಸಂತೋಷ ಇದೆ. ಪೂಜ್ಯರ ಆಶೀರ್ವಾದ ನಾಡಿಗೆ ಬೇಕಾಗಿದೆ. ಅವರ ಬರಹಗಳ ಮುಖಾಂತರ ಇವತ್ತು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈ ಮಾತುಗಳು ನಿಮಗೆ ಸಂದದ್ಯಾದರೆ ಪ್ರತಿ ವಾರವೂ ಕೂಡ ಅವರ ಬರವಣಿಗೆ ಮುಖಾಂತರ ಲಕ್ಷಾಂತರ ಮಂದಿಗೆ ಜ್ಞಾನ ದಾಸೋಹವನ್ನು ಕೊಡಮಾಡ್ತಾ ಇದ್ದಾರೆ. ಬೇರೆ ಬೇರೆ ದೇಶಗಳಿಂದ ಅವರ ಸಾಹಿತ್ಯವನ್ನ, ಅವರ ಆರ್ಟಿಕಲ್ಸ್ನ ಓದ್ತಾ ಇರ್ತಾರೆ. ಅಂತಹ ಜ್ಞಾನದಾಸೋಹದ ಕಾರ್ಯಕ್ರಮ ಮತ್ತು ವಿವಿಧ ರೀತಿಯ ಮೂರು ರೀತಿಯಾಗಿರ್ತಕ್ಕಂಥ ಕರ್ಮದ ಯಾವುದು ಸೇವೆಯನ್ನು ಮಾಡ್ತಕ್ಕಂಥ ರೀತಿಯಾಗಿ, ಭಕ್ತಿಯಿಂದ ನಡ್ಕೊಳ್ತಕ್ಕಂಥ ರೀತಿಯಾಗಿ, ಜ್ಞಾನವನ್ನು ಪಡ್ಕೊಳ್ತಕ್ಕಂಥ ರೀತಿ ಎಲ್ಲ ತೆರನಾಗಿರ್ತಕ್ಕಂಥ ಸೇವೆಯನ್ನು ಒಂದು ನಮ್ಮೆಲ್ಲರಿಗೂ ಕೂಡ ಕೊಟ್ಟು ಇಳೆಯ ಮೇಲಿನ ಬದುಕನ್ನು ನಾವು ಸಾರ್ಥಕ ಮಾಡಿಕೊಳ್ಳೋ ಹಾಗೆ ಆಶೀರ್ವಾದ ಮಾಡಿದರೆ ಅಂತ ಪೂಜ್ಯರಿಗೆ ನಮಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.